ಗೋಧಿ ಹಿಟ್ಟು, ಗೋಧಿ ಹಿಟ್ಟನ್ನ ಕಲಿಸ್ಕೋಬೇಕು ಒಂದು ಇಷ್ಟು ದಪ್ಪ, ಅಂದರೆ ಒಂದು ಟೆನ್ ಕಾಯಿನ್, ಒಂದು ಟೂ ರುಪೀಸ್ ಕಾಯಿನ್ ಅಷ್ಟಷ್ಟಾಗಲ ಆಗೋ ಥರ ಒಂದು ಚಪಾತಿ ಚಿಕ್ಕದು ನಾವು ರೊಟ್ಟಿ ಮಾಡ್ತೀವಲ್ಲ ಆ ಥರ ಇಸ್ಕ್ಬಿಟ್ಟು ಗೋಧಿನ ಅದಕ್ಕೆ ಉಪ್ಪು ಹಾಕ್ಬಾರ್ದು ಮೇಯ್ನಾಗಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಒಳ್ಳೆ ನೀರಲ್ಲಿ ಗೋಧಿ ಒಂದು ಇಡೀ ತೊಗೊಂಡು ಚೆನ್ನಾಗಿ ಇಸ್ಕ್ಬಿಟ್ಟು ಅದನ್ನು ಎರಡು ರೂಪಾಯಿ ಕಾಯಿನ್ ಸೈಜ್ ಅಷ್ಟಾಗಲ ಆಗೋ ಥರ ಅದನ್ನು ಮಾಡ್ಕೋಬೇಕು, ಒಂದು ಹತ್ತು ಮಾಡ್ಕೋಬೇಕು.
ಹ್ಞೂ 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 ಓಕೆ.
ತುಳಸಿ ಕಡ್ಡಿ ಹಸಿದಾಗಲಿ ಒಣಗಿರೋದಾಗಲಿ ಅಥವಾ ಒಂದು ದಾಳಿಂಬೆ ಕಡ್ಡಿನ ತೊಗೊಂಡು ಬಂದು ಸಂಸ್ಕೃತದಲ್ಲಿ ಶ್ರೀ ಅಂತ ಬರುತ್ತೆ, ಹ್ಞೂ ಅದನ್ನು ಬರೀಬೇಕು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ.
ಅದ್ರ ಮೇಲೆ ಒಂದು ಅಷ್ಟಕ ಗಂಧ ಅಂತ ಸಿಗುತ್ತೆ.
ಹ್ಞೂ
ಫಸ್ಟ್ ಶ್ರೀ ಬರಿಬೇಕು, ಆ ಸೆಂಟ್ರಲ್ ಬಂದ್ಬಿಟ್ಟು ಅದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಉದ್ದುದ್ದ ಬರಿಬಾರ್ದು, ಅಡ್ಡಡ್ಡ ಬರಿಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಶ್ರೀನ ಬರೆದು ಅದ್ರ ಪಕ್ಕದಲ್ಲಿ ಒನ್ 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 ಅಂತ ನಾಲ್ಕು ಒಂದುಗಳನ್ನ ಬರೀಬೇಕು.
ಹ್ಞೂ
ಮತ್ತು ಲಾಸ್ಟಲ್ಲಿ ಶ್ರೀ, ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಒಂಚೂರು ಅಕ್ಷತೆ ಕಾಳು ಹಾಕ್ಬಿಟ್ಟು ಭಕ್ತಿಯಿಂದ ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ತುಂಬ ಭಕ್ತಿಯಿಂದ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಬೇಕು.
ಹ್ಞೂ
ಯಾವ ಟೈಮ್ಗೆ ಸ್ಟಾರ್ಟ್ ಮಾಡಿರ್ತಾರೋ ಹತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು ಈ ಪೂಜೆನ.
ಹ್ಞೂ ಹ್ಞೂ
ಅರಳಿ ಮರಕ್ಕೆ ಪ್ರತಿದಿನ ಹೋಗಿ ಅದನ್ನು ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಇವ್ರಿಗೆ ಏನು ಬೇಕೋ ಕೇಳ್ಕೊಂಬರ್ಬೇಕು.
ಹ್ಞೂ
ಇದು ಜಾಬ್ಗೂ ಅರಳಿ ಮರ ಗುರುಗ್ರಹ ಅಲ್ವಾ, ಅರಳಿ ಮರ ಬಂದು ಗುರುಗ್ರಹ, ಇದು ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ವರ್ಕ್ ಆಗುತ್ತೆ.
ಹಾಂ. ಹ್ಞೂ
ಫಾರಿನಲ್ಲಿ job ಹುಡುಕ್ತಾ ಇರ್ತಾರೆ, ಫಾರಿನಲ್ಲಿ ಸಿಗುತ್ತೆ.
ಹ್ಞೂ
ಎಲ್ಲೇ ಅವರು job ಹುಡುಕ್ಲಿ ಹಂಡ್ರೆಡ್ ಪರ್ಸೆಂಟ್ job ಸಿಕ್ಕುತ್ತೆ.
ಹ್ಞೂ
ಬೆಳ್ಳಿ ಬಟ್ಲಲ್ಲಿ ಒಂದು ಎರಡು ಎರಡು ಡ್ರಾಪ್ ಹಾಲು ಅಷ್ಟೇ, ಆದರೆ ನಾಟಿ ಹಸುವಿನ ಹಾಲು ಇರಬೇಕು, ಪ್ಯೂರ್ ಇರಬೇಕು.
ಹ್ಞೂ
ಅದನ್ನು ಹಾಕಿ ಕಸ್ತೂರಿನ ಹಾಕಿ ಸ್ವಲ್ಪ ಹಿಂಗೆ ಗ ಇದು ಮಾಡಿಬಿಟ್ಟು ರಬ್ ಮಾಡಿಬಿಟ್ಟು ದಿನ ಅದನ್ನು ಈ ಬೆರಳಲ್ಲೇ ಹಚ್ಕೋಬೇಕು.
ಹ್ಞೂ
ದಿನ ಹೋಗಿದ್ದೆ ಆದರೆ ಮೂರು ತಿಂಗಳಿಗೆ ಸರ್, ಚಾಲೆಂಜ್ ಮಾಡಬಾರ್ದು, ಮೂರು ತಿಂಗಳಿಗೆ ಅವ್ರಿಗೆ ಎಂಥ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ, ರಮೇಶ್ ಅವರೇ ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್, ಹೇಳಿ ಸರ್.
ಈಗ ಎಜುಕೇಷನ್ ಮಾಡಿ ಆದಮೇಲೆ ಒಳ್ಳೆ ಜಾಬ್ಗೋಸ್ಕರ ಸರ್ಚಿಂಗ್ ಇರ್ತಾರೆ ಹುಡುಗರು ಹುಡುಗಿರು.
ಹೌದು ಸರ್.
ಸೊ ಆಲ್ಮೋಸ್ಟ್ ಒಂದು ಒಳ್ಳೆ ಒಂದು ಸೆಟ್ಲ್ ಆಗಬೇಕು ನಮ್ಮ ಲೈಫು.
ಹ್ಞೂ ಹ್ಞೂ
ಒಳ್ಳೆ ಒಂದು ಜಾಬ್ಗೆ ಹೋದ್ಮೇಲೆ ಒಂದು ಮದುವೆದು ಮತ್ತು ಬೇರೆ ಬೇರೆ ಕನಸುಗಳು ತುಂಬ ಜನಕ್ಕಿದೆ. ಬಟ್ಟು ಈ ಟೆಂಪ್ರವರಿಗೆ ಯಾವುದೋ ಒಂದು ಜಾಬ್ಗೆ ಸೇರ್ಕೊಳ್ಳೋಣ, ತಕ್ಷಣಕ್ಕೆ ಆವತ್ತಿನ ಪರಿಸ್ಥಿತಿಗೋಸ್ಕರ ಸೇರ್ಕೊಂಡ್ಬಿಡ್ತಾರೆ. ಅದು ಬಿಟ್ಟು ಜಂಪ್ ಆಗೋಕ್ಕೆ ಆಗಲ್ಲ, ಒಳ್ಳೆ ಜಾಬೇ ಸಿಗಲ್ಲ. ಮಾಡೋ ಜಾಗದಲ್ಲಿ ಅದಕ್ಕಿಂತ ಇನ್ನು ಬೆಟರ್ ಜಾಬ್ನ ಆಸೆ ಏನೋ ಒಂದು ಅಲ್ಲಿಗೆ ಹೋಗೋಣ ಹೋಗೋಣ ಪ್ರಯತ್ನಗಳು ಪಡ್ತಾ ಇದ್ದರೂ ಕೂಡ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಇನ್ನು ಕೆಲವರು ಒಳ್ಳೆ ಜಾಬೇ ಬೇಕು ಅಂತ ಎಜುಕೇಷನ್ ಚೆನ್ನಾಗಿ ಆದಮೇಲೆ ಆ ಒಂದು ನಮ್ಮ ಕ್ವಾಲಿಫಿಕೇಷನ್ಗೂ ಇದೇ ಥರ job ಬೇಕು, ಹಾಗಾಗಿ ಅಲ್ಲೇ ಉಳ್ಕೊಂಬಿಡ್ತಾರೆ.
ಹ್ಞೂ
ಬೇರೆ ಸಣ್ಣ ಪುಟ್ಟ ಮಾಡೋಕ್ಕೆ ಇಷ್ಟ ಇಲ್ಲ, ಒಳ್ಳೆ job ಸಿಗಲ್ಲ. ಸೊ ಇದು ಒಂದು ಉದ್ಯೋಗದ್ದು ತೊಂದರೆ ಸಾಕಷ್ಟು ಜನಗಳು.
ಹೌದು ಸರ್.
ಈಗ ಎಜುಕೇಷನ್ ಚೆನ್ನಾಗಾಗಿದೆ ಎಲ್ಲರದು, ಹೆಣ್ಮಕ್ಳು ಅಷ್ಟೇ ಗಂಡ್ಮಕ್ಳು ಅಷ್ಟೇ.
ಹ್ಞೂ
ಕೆಲವರು ಬಂದು ಆ ಓದಿರೋದಕ್ಕೆ ಮಾಡ್ತಿರೋ ಕೆಲಸಕ್ಕೆ ಒಂದಕ್ಕೊಂದು ಸಂಬಂಧನೇ ಇರಲ್ಲ, ಯಾವುದ್ಯಾವುದೋ ಬೇರೆ ಕೆಲಸಗಳು ಮಾಡ್ಕೊತ ಹೋಗ್ತಾರೆ.
ಹ್ಞೂ
ಸೊ ಆವತ್ತಿನ ಜೀವನ ನಡೆಸ್ಕೊಂಡು ಹೋಗೋದಕ್ಕೆ ಒಳ್ಳೆ ನಾವು ಬಯಸಿದ್ದು ಉದ್ಯೋಗಗಳು ನಮಗೆ ಸಿಗಬೇಕು ಅಂದರೆ ನಾವೇನು ಓದಿರ್ತೀವೋ ಅದಕ್ಕೆ ತಕ್ಕಂತೆ ಒಳ್ಳೆ ಸಂಪಾದನೆ ಬರಬೇಕು, ಒಳ್ಳೆ ಒಂದು ಮುಂದೆ ಫ್ಯೂಚರ್ ಚೆನ್ನಾಗಿ ಡೆವಲಪ್ ಆಗಬೇಕು.
ಆ ಥರದ ಉದ್ಯೋಗಗಳು ನಮ್ಗೆ ಅವಕಾಶಗಳು ಸಿಗಬೇಕು.
ಹ್ಞೂ
ಸೊ ಅದಕ್ಕೇನಾದರೂ ಟಿಪ್ಸ್ಗಳು ಇಲ್ಲಾಂದ್ರೆ ಅದಕ್ಕೇನಾದರೂ ಪರಿಹಾರ ಮಾರ್ಗಗಳು
ಇದೆ ಸರ್, ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ ನಮ್ಮ ವೀಕ್ಷಕರಿಗೆ. ನೋಡಿ, ತುಂಬ ಜನ ಓದಿದ್ದಾಯಿತು, ನಾನು ಆರು ತಿಂಗಳು ಮನೆಯಲ್ಲೇ ಇದ್ದೀನಿ, ವರ್ಷ ಪೂರ್ತಿ ಮನೆಯಲ್ಲೇ ಇದ್ದೀನಿ, ಎಲ್ಲೂ ಜಾಬೇ ಸಿಗ್ತಾ ಇಲ್ಲ ಅಂತ ತುಂಬ ಜನ ನಮ್ಮ ವೀಕ್ಷಕರು ನನಗೆ ಕಾಲ್ ಮಾಡೆಲ್ಲ ತಿಳಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆವಾಗ ಅದಕ್ಕೆಲ್ಲ ನಾವು ನಮ್ಮ ಕಡೆಯಿಂದ ನಮಗೆ ಏನು ಅನುಕೂಲ ಆಗಬೇಕೋ ಅವ್ರಿಗೆ ಮಾಡ್ಕೊಡ್ತೀವಿ. ಅದಕ್ಕೆ ಸ್ವಲ್ಪ ಸಣ್ಣ ಫೀಸ್ ತೊಗೊಂಡು ಅದಕ್ಕೆ ಪೂಜೆ ತಾಯ್ತ ಅದೆಲ್ಲ ಮಾಡ್ಕೊಡ್ತೀವಿ. ಒಂದು ಎರಡು ಮೂರು ತಿಂಗಳಲ್ಲಿ ಪಕ್ಕಾ job ಸಿಗುತ್ತೆ.
ಹ್ಞೂ
ಈಗ ತುಂಬ ಜನ ಹಣ ಕಟ್ಟೋಕ್ಕಾಗೋದಿಲ್ಲ, ಏನು ಮಾಡೋದು, ಓದಿದ್ದೀವಿ ಒಂದು ಆರು ತಿಂಗಳಾದರೂ ಕೆಲ್ ಎಲ್ಲಿ ಕೆಲಸ ಹುಡುಕಿದ್ರೂ ಸಿಗ್ತಾ ಇಲ್ಲ, ಹುಡುಕಿ ಹುಡುಕಿ ಸಾಕಾಯಿತು, ಕೆಲಸಗಳೇ ಸಿಗ್ತಾ ಇಲ್ಲ.
ಹ್ಞೂ
ಇದು ಬಂದು ಲೋಕಲ್ ಕೆಲಸ ಅಂತಲ್ಲ, ನೀವು ಬೇಕಾದರೆ ಫಾರಿನಲ್ಲಿ ಕೆಲಸಕ್ಕೂ ಈ ಪರಿಹಾರ ಪರಿಹಾರ ನಾನು ಕೊಡೋ ಪರಿಹಾರ ಈ ತಂತ್ರನ ಮಾಡಿಕೊಂಡ್ರೆ ಫಾರಿನಲ್ಲಿ ಟ್ರೈ job ಟ್ರೈ ಮಾಡ್ತಾಯಿದ್ರು ಫಾರಿನಲ್ಲೂ job ಸಿಕ್ಬಿಡುತ್ತೆ.
ಹ್ಞೂ ಸೊ ಬಯಸಿದ್ದು ಎಲ್ಲಿ ಬೇಕೋ ಸಿಗುತ್ತೆ.
ಬಯಸಿದ್ದು ನೀವು ಎಲ್ಲಿ ಕೆಲಸ ಬಯಸಿದ್ರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಆದರೆ ಇದನ್ನು ತುಂಬ ಪರಿಶುದ್ಧವಾಗಿ ಓ ಕಂಟಿನ್ಯೂಸ್ ಆಗಿ ಮಾಡ್ಕೋಬೇಕು.
ಹಾಂ ಹಾಂ
ನಾನು ಒಂದು ದಿವಸ ಮಾಡ್ತೀನಿ, ಎರಡನೇ ದಿವಸ ಬಿಟ್ಬಿಡ್ತೀನಿ, ಆ ಥರ ಎಲ್ಲ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಪೂಜಾ ಪದ್ಧತಿ ಇದೆ. ಆ ಪೂಜಾ ಪದ್ಧತಿ ಪ್ರಕಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಹಂಡ್ರೆಡ್ ಪರ್ಸೆಂಟ್ job ಸಿಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ತಿಂಗಳುಗಳಿಂದ job ಹುಡುಕ್ತಾ ಇದ್ದೀನಿ, ಎಲ್ಲೂ job ಸಿಗ್ತಾ ಇಲ್ಲ, ಇಲ್ಲ ಒಂದು ಸ್ವಲ್ಪ ದಿನ job ಮಾಡಿ ಬಿಟ್ಬಿಟ್ಟೆ ನಾನು, ಮತ್ತು ನನಗೆ ಆ ಜಾಬು ಯಾವುದು ಜಾಬೇ ಸಿಗ್ತಾ ಇಲ್ಲ, ಫಾರಿನಲ್ಲಿ ಟ್ರೈ ಮಾಡ್ತಾ ಇದ್ದೀನಿ, ತುಂಬ ಕಡೆ ಟ್ರೈ ಮಾಡ್ತೀನಿ, ಎಲ್ಲೂ ಜಾಬೇ ಸಿಗ್ತಾ ಇಲ್ಲ ಅಂತ ತುಂಬ ಜನ ಪಾಪ ತುಂಬ ಒದ್ದಾಡ್ತಾ ಇದ್ದಾರೆ ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ
ಅವ್ರಿಗೆ ಇವತ್ತಿನ ದಿನ ಒಂದು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ ಸರ್ ನಾನು. ಏನು ಮಾಡಬೇಕು ಅಂತಂದರೆ ಸರ್, ಮೊದಲಿಗೆ ಯಾವತ್ತಾದರೂ ಒಂದು ಭಾನುವಾರ ಸ್ಟಾರ್ಟ್ ಮಾಡಬೇಕು ಈ ಪೂಜೆನ.
ಹ್ಞೂ ಹ್ಞೂ
ಆಮೇಲೆ ಈ ಪೂಜೆ ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ ಒಂದು ದಿನಾನೂ ಬಿಡಬಾರ್ದು, ಹತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು, ten days ten days ಮಾಡಬೇಕು.
okay okay
ಇಲ್ಲ ನಾನು ವಾರಕ್ಕೆ ಒಂದು ದಿವಸ ಮಾಡ್ತೀನಿ ಅಂದರೂ ಅದಕ್ಕೂ ಒಂದು ಪರಿಹಾರ ಇದೆ, ವಾರಕ್ಕೆ ಒಂದು ದಿವಸ ಮಾಡೋರು.
ಹ್ಞೂ ಹ್ಞೂ
ಇಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ job ಸಿಕ್ಕೇ ಸಿಗುತ್ತೆ ಇದನ್ನು ಮಾಡಿದ್ರೆ, ಯಾವತ್ತೂ ಇದು ಫೇಲೇ ಆಗಲ್ಲ.
ಹ್ಞೂ ಹ್ಞೂ
ಕಂಟಿನ್ಯೂಸ್ ಆಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಇವತ್ತು ಕಂಟಿನ್ಯೂಸ್ ಆಗಿ ಟೆನ್ ಡೇಸು ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಒಂದು ಟೈಮಿಂಗ್ ಹೇಳಿರ್ತೀವಿ, ಆ ಬ್ರಹ್ಮ ಮುಹೂರ್ತ ಒಂದು ಒಳ್ಳೆ ಮುಹೂರ್ತದಲ್ಲಿ ನಾನು ಹೇಳೋ ಪ ಈ ಪರಿಹಾರನ ಮಾಡಿಕೊಂಡ್ರೆ ಟೆನ್ ಡೇಸ್ ಆಗೋದು ಕಂಪ್ಲೀಟ್ ಮಾಡಲಿ, ಪಕ್ಕಾ job ಸಿಗುತ್ತೆ. ಏನು ಮಾಡಬೇಕಂದ್ರೆ ಸರ್, ಯಾವತ್ತಾದರೂ ಬೆಳಗ್ಗೆ ಒಂದು ಭಾನುವಾರ ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಶುಕ್ರವಾರ, ಇಲ್ಲ ಅಂತಂದರೆ ಒಂದು ಹುಣ್ಣಿಮೆ ದಿನ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಹುಣ್ಣಿಮೆ ಯಾವುದೇ ದಿನ ಬರಲಿ ಏನು ತೊಂದರೆ ಇಲ್ಲ.
ಹ್ಞೂ ಓಕೆ.
ಇದು ಬೆಳಗ್ಗೆ ಒಂದು ಆರರಿಂದ ಏಳು ಗಂಟೆಯಲ್ಲಿ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಇಲ್ಲ ಸಂಜೆ ಆದರೆ ನಿಮಗೆ ಒಂದು ಆರರಿಂದ ಏಳು ಗಂಟೆ ಸಂಜೆನೂ ಅಷ್ಟೇ, ಗೋಧೂಳಿ ಲಗ್ನ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಈ ಸಮಯದಲ್ಲಿ ಮಾಡ್ಕೋಬೇಕು. ಏನು ಮಾಡಬೇಕಂದ್ರೆ ಸರ್, ಆ ಕ್ಷಣಕ್ಕೆ ಅವರು ತಲೆಗೊಂಚೂರು ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೋಬೇಕು ಒಂಚೂರು.
ಹ್ಞೂ
ಯಾಕಂದರೆ ನಾವು ಈಗ ಅದು ಹರಳೆಣ್ಣೆ ಯಾಕೆ ಹಚ್ಕೋಬೇಕು ಅಂತ ಕೇಳ್ತಾರೆ ತುಂಬ ಜನ. ಈ ಹರಳೆಣ್ಣೆ ಯಾಕೆ ಹಚ್ಕೋಬೇಕಂದ್ರೆ ನಾವು ಈಗ ಯುಗಾದಿ ಹಬ್ಬದಲ್ಲಿ ಮೈಯೆಲ್ಲ ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಿ, ಅದು ದೇಹ ಶುದ್ಧಿ ಆಗಲಿಕ್ಕೆ.
ಹೌದೌದು.
ಅದೇ ಥರನೇ ತಲೆಗೆ ಒಂಚೂರು ನೆತ್ತಿಗೆ ತಲೆಗೆ ಒಂಚೂರು ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಶುಭ್ರವಾದ ಬಟ್ಟೆ ಹಾಕ್ಕೊಂಡು ಒಂದು ಗೋಧಿ ಹಿಟ್ಟನ್ನ ತಗೋಬೇಕು.
ಹ್ಞೂ ಹ್ಞೂ
ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನ ಕಲಿಸ್ಕೋಬೇಕು ಒಂದು ಇಷ್ಟು ದಪ್ಪ, ಅಂದರೆ ಒಂದು ಟೆನ್ ಕಾಯಿನ, ಒಂದು ಟೂ ರುಪೀಸ್ ಕಾಯಿನ ಅಷ್ಟಷ್ಟಾಗಲ ಆಗೋ ಥರ ಒಂದು ಚಪಾತಿ ಚಿಕ್ಕದು ನಾವು ರೊಟ್ಟಿ ಮಾಡ್ತೀವಲ್ಲ ಆ ಥರ ಇಸ್ಕ್ಬಿಟ್ಟು ಗೋಧಿನ ಅದಕ್ಕೆ ಉಪ್ಪು ಹಾಕ್ಬಾರ್ದು ಮೇಯ್ನಾಗಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಒಳ್ಳೆ ನೀರಲ್ಲಿ ಗೋಧಿ ಒಂದು ಇಡೀ ತೊಗೊಂಡು ಚೆನ್ನಾಗಿ ಇಸ್ಕ್ಬಿಟ್ಟು ಅದನ್ನು ಎರಡು ರೂಪಾಯಿ ಕಾಯಿನ್ ಸೈಜ್ ಅಷ್ಟಾಗಲ ಆಗೋ ಥರ ಅದನ್ನು ಮಾಡ್ಕೋಬೇಕು, ಒಂದು ಹತ್ತು ಮಾಡ್ಕೋಬೇಕು.
ಹ್ಞೂ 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 ಓಕೆ.
ಹತ್ತನ್ನ ಮಾಡಿಕೊಂಡು ಒಂದು ಶುಭ್ರವಾಗಿ ಮಾಡಬೇಕು, ಒಳ್ಳೆ ಮನಸ್ಸಿಂದ ಮಾಡ್ಕೋಬೇಕು. ಆ ಮನಸ್ಸಿಂದ ಅಂದರೆ ಅವರು ಮ್ಯಾನಿಪ್ಯುಲೇಷನ್ ಅಂದರೆ ಅವ್ರು ಏನು ಮಾಡಬೇಕು ಅಂತಂದರೆ, ಕೆಲಸ ಸಿಗ್ಬೇಕು ನನಗೆ, ಕೆಲಸ ಸಿಗಬೇಕು ಅಂತ ಅವ್ರ ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ಈ ಇದು ಪ್ರೋಸೆಸ್ ಮಾಡಬೇಕು. ಇದನ್ನ ಮಾಡಿಬಿಟ್ಟು ಒಂದು ಹತ್ತು ಒಂದು ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡಾಗಿ ಎರಡು ರೂಪಾಯಿ ಕಾಯಿನ ಅಷ್ಟಷ್ಟಾಗ್ಲ ಗೋಧಿ ಹಿಟ್ಟಲ್ಲಿ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಅದಾದ್ಮೇಲೆ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಒಂದು ತುಳಸಿ ಕಡ್ಡಿ, ಹಸಿದಾಗ್ಲಿ ಒಣಗಿರೋದಾಗ್ಲಿ, ಅಥವಾ ಒಂದು ದಾಳಿಂಬೆ ಕಡ್ಡಿನ ತಗೊಂಡು ಬಂದು ಸಂಸ್ಕೃತದಲ್ಲಿ ಶ್ರೀ ಅಂತ ಬರುತ್ತೆ.
ಓಕೆ.
ಹ್ಮ್ ಅದನ್ನ ಬರೀಬೇಕು ಅದ್ರ ಮೇಲೆ. ಯಾವ್ದ್ರಲ್ಲಿ ಬರೀಬೇಕು ಅಂದ್ರೆ ಒಂದು ಅಷ್ಟಕ ಗಂಧ ಅಂತ ಸಿಗುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಅಷ್ಟಕ ಗಂಧದಲ್ಲಿ ಸಿಕ್ಕುತ್ತೆ. ಅಷ್ಟಕ ಗಂಧನ ತಗೊಂಡ್ ಬಂದು ಆ ಕಡ್ಡಿಲಿ ಹತ್ಕೊಂಡು ನಾವು ಅದು ಆ- ಆ ಇದು ಆ ಒಟ್ಟು ಆ ಹಿಟ್ಟನ್ನ ಕಲಸಿ ನಾವು ರೌಂಡಾಗಿ ಮಾಡಿರ್ತೀವಲ್ಲ ಟೂ ರುಪಿ ಕಾಯಿನ್ ಥರ, ಅದ್ರ ಮೇಲೆ ಸೆಂಟ್ರಲ್ ಬರಿಬೇಕು. ಫಸ್ಟ್ ಶ್ರೀ ಬರಿಬೇಕು. ಆ ಸೆಂಟ್ರಲ್ ಬಂದ್ಬಿಟ್ಟು ಅದು ಸ್ಟಾರ್ಟಿಂಗಲ್ಲಿ. ಆಮೇಲೆ ಉದ್ದುದ್ದ ಬರಿಬಾರ್ದು, ಅಡ್ಡಡ್ಡ ಬರಿಬೇಕು. ಉದ್ದು ಉದ್ ಹಿಂಗೆ ನಿಲ್ಲಿ ಉದ್ದುದ್ದ ಬರಿಬಾರ್ದು, ಅಡ್ಡಡ್ಡ ಬರಿಬೇಕು ಅಕ್ಷರಗಳನ್ನ. ನಾವು ಅಕ್ಷರ ಹೆಂಗೆ ಬರ್ಕೊಂಡು ಹೋಗ್ತೀವಿ ಅದೇ ಥರನೇ. ಫಸ್ಟು ಶ್ರೀ ಸಂಸ್ಕೃತ ಇರೋದು ಶ್ರೀ ಇಂಟರ್ನೆಟಲ್ಲಿ ಹುಡುಕಿದ್ರೆ ಸಿಗುತ್ತೆ ಪ್ರತಿಯೊಬ್ಬರಿಗೂ. ಎಲ್ಲ ಮನೆ ಮುಂದೆಗಳೇನು ಅದು ಎಲ್ಲ ಥರ ಸಿಂಬಲ್ ಹಾಕಿರ್ತಾರೆ ಶ್ರೀ ಅಂತ.
ಓಕೆ.
ಆ ಶ್ರೀನ ಬರೆದು ಅದ್ರ ಪಕ್ಕದಲ್ಲಿ ಒನ್ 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 ಅಂತ ನಾಲ್ಕು ಒಂದುಗಳನ್ನ ಬರೀಬೇಕು.
ಹ್ಮ್
ಮತ್ತೆ ಲಾಸ್ಟಲ್ಲಿ ಶ್ರೀ.
ಮತ್ತೆ ತಿರ್ಗಾ.
ಇದೇ ಥರನೇ ಹತ್ತು ಇದಕ್ಕೂ ಬರೀಬೇಕು.
ಹ್ಮ್
ಆ ಹಿಟ್ಟಲ್ಲಿ ಕಲ್ಸ್ಕೊಂಡಿರ್ಬೇಕು. ಹತ್ತು ಹಿಟ್ಟಲ್ಲಿ ಒಂದು ತಟ್ಟೆಲಿ ಇಟ್ಕೋಬೇಕು.
ಹ್ಮ್
ಹತ್ತನ್ನ ಬರೆದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ, ಕುಂಕುಮ, ಒಂಚೂರು ಅಕ್ಷತೆ ಕಾಳು ಹಾಕ್ಬಿಟ್ಟು ಭಕ್ತಿಯಿಂದ ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ತುಂಬ ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಅದಕ್ಕೆ ಒಂದು ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಬೇಕು. ಇದನ್ನ ಮನೆಯಲ್ಲಿ ಮನೆ ಒಳಗಡೆನೆ ಮಾಡ್ಕೋಬೇಕು. ಅವತ್ತಿನ ದಿನ ಅವರು ಬೆಳಗ್ಗೆ ಸ್ನಾನ ಮಾಡಿದ್ರು ಸಂಜೆನೂ ಸ್ನಾನ ಮಾಡ್ಕೋಬೇಕು.
ಓಕೆ.
ಬೆಳಗ್ಗೆ ಆರರಿಂದ ಏಳು ಗಂಟೆ, ಇಲ್ಲ ಸಂಜೆ ಆರರಿಂದ ಏಳು ಗಂಟೆ, ಭಾನುವಾರ ಅಥವಾ ಶುಕ್ರವಾರ ಅಥವಾ ಹುಣ್ಣಿಮೆ ದಿನ, ಈ ಮೂರು ದಿನದಲ್ಲಿ ಪ್ರೋಸೆಸ್ ಮಾಡಬೇಕಿದು. ಇದನ್ನ ಪ್ರತಿದಿನ ಕಂಟಿನ್ಯೂಸ್ ಇರೋ ಯಾವ ಟೈಮ್ಗೆ ಸ್ಟಾರ್ಟ್ ಮಾಡಿರ್ತಾರೋ ಹತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡ್ಬೇಕು ಈ ಪೂಜೆನ.
ಹ್ಮ್ ಹ್ಮ್
ಪೂಜೆ ಮಾಡಿದಾದ್ಮೇಲೆ ಒಂದು ಹಾಫ್ ಅನ್ ಅವರು ದೇವ್ರ ಮನೆಯಲ್ಲೇ ಇಟ್ಟು, ಇಲ್ಲ ಮನೆ ಒಳಗಡೆನೆ ಇಟ್ಟು, ಅದನ್ನ ತಗೊಂಡೋಗಿ ಮನೆ ಮೇಲೆ ಯಾವುದಾದ್ರೂ ಪಕ್ಷಿಗಳಿಗೆ ಕೊಡಬೇಕು ಆ ಊಟನ.
ಓಕೆ.
ಅದು ಇಲ್ಲ ಅಂತಂದ್ರೆ ಅವರು ಅವ್ರವ್ರಲ್ಲಿ ಯಾವುದಾದ್ರೂ ಕೆರೆ, ಬಾವಿ, ಕುಂಟೆ, ಅಲ್ಲಿ ಜಲಚರಗಳು, ಮೀನು ಏನು ಏಡಿ ಏನಾದ್ರೂ ಇದ್ರೆ ಆ ಮೀನಿಗೆ ಹಾಕ್ಬೇಕು ಅದನ್ನ.
ಹ್ಮ್ ಹ್ಮ್
ಮೀನು ಇದು ಯಾವುದಾದ್ರೂ ಪಕ್ಷಿಗಾದ್ರೂ ಇಡ್ಬೋದು, ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಯಾವುದಾದ್ರೂ ಪ್ರಾಣಿ ಇದು ಮೀನುಗಳಿಗೆ ಹಾಕ್ಬಿಡ್ಬೇಕು. Hundred percent job ಅದು. ಈಗ ಕೆಲವೊಂದು ಪಕ್ಷಿಗಳು ಹಿಟ್ಟು ತಿನ್ನೋದಿಲ್ಲ, ಗೋಧಿ ಹಿಟ್ಟು. ಅದಕ್ಕೆ ನಾವೇನು ಹಾಕಿರೋದಿಲ್ವಲ್ಲ.
ಹ್ಮ್ ಹ್ಮ್
ಬೇಕಾದ್ರೆ ಅದಕ್ಕೆ ಒಂಚೂರು ಬೆಲ್ಲ ಮಿಕ್ಸ್ ಮಾಡ್ಕೋಬೋದು.
ಹಾಂ ಹಾಂ
ಬ- ಸಕ್ಕರೆ ಆಗಲ್ಲ, ಸಕ್ಕರೆನೂ ಮಿಕ್ಸ್ ಮಾಡ್ಕೋಬೋದು, ಬಟ್ ಸಕ್ಕರೆ ತುಂಬ ಕೆಮಿಕಲ್ ಅಂತಾರೆ. ಬೆಲ್ಲ ಮಿಕ್ಸ್ ಮಾಡ್ಕೋಬೋದು, ಆಯುರ್ವೇದಿಕ್ ಬೆಲ್ಲ.
ಹ್ಮ್
ಅದವಾಗ ಸ್ವೀಟ್ ಇರುತ್ತೆ, ಪ್ರಾಣಿ ಪಕ್ಷಿಗಳೆಲ್ಲ ತಿನ್ನುತ್ತೆ, ಮೀನು ಕೂಡ ತಿನ್ನುತ್ತೆ. ಮೀನ್ಗೇನು ಯಾವ್ದು ಹಾಕಿದ್ರು ತಿನ್ನುತ್ತೆ. ಇದನ್ನ ಕಂಟಿನ್ಯೂಸ್ ಆಗಿ ಟೆನ್ ಡೇಸ್ ಮಾಡ್ಕೋಬೇಕು ಸರ್.
ಸೇಮ್
ಸೇಮ್ ಬೆಳಗ್ಗೆ ಮಾಡ್ತಾರಾ ಬೆಳಗ್ಗೆ, ಸಂಜೆ ಮಾಡ್ತಾರಾ ಸಂಜೆ. ಇದು ಯಾರಾದರೂ ಹೆಣ್ಮಕ್ಳು ಮಾಡಂಗಿದ್ರೆ ಅವ್ರದ್ದು ಮಂತ್ಲಿ ಪ್ರಾಬ್ಲಮ್ ನೋಡಿಕೊಂಡು ಅದನ್ನೆಲ್ಲ ಮುಗಿಸ್ಕೊಂಡು ಮಾಡ್ಕೋಬೇಕು. ಒಂದು ಐದು ದಿನ ಮಾಡಿದೆ, ನನಗೇನೋ ತೊಂದರೆ ಆಯಿತು, ಇಂಟರ್ನಲ್ ಪ್ರಾಬ್ಲಮ್ಮು, ಇಲ್ಲ ಮನೇಲಿ ಏನೋ ತೊಂದರೆ ಆಯಿತು, ಅದು ಮತ್ತೆ job ಸಿಗಲ್ಲ.
ಒಂದು ಸತಿ ಕಟ್ಟಾಯ್ತು ಅಂದರೆ ಆ ಪೂಜೆ ಮತ್ತೆ ಟೆನ್ ಡೇಸ್ ಕಂಟಿನ್ಯೂ ಮಾಡಬೇಕು.
ಓಕೆ, ಟೆನ್ ಡೇಸ್ ಬಿಗಿನಿಂಗ್ ಶುರು ಮಾಡಿದ್ದನ್ನು ಕಂಟಿನ್ಯೂ ಎಂಟು ಗಂಟೆ ಹತ್ತು ದಿವಸ ಮುಗಿಸ್ಬೇಕು.
ಹ್ಞೂ ಹೌದು, ಈ ಥರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ job ಸಿಗುತ್ತೆ.
ಹ್ಞೂ
ಮತ್ತು ಇನ್ನೂ ಒಂದು ಇದು ಇದು ಇನ್ನೊಂದು ಪರಿಹಾರ ಏನಂತಂದರೆ, ಅದೇ ಕಂಟಿನ್ಯೂ ಮಾಡ್ತಾನೆ ಅರಳಿ ಮರಕ್ಕೆ ಪ್ರತಿದಿನ ಹೋಗಿ ಅದನ್ನು ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಇವ್ರಿಗೆ ಏನು ಬೇಕೋ ಕೇಳ್ಕೊಂಬರ್ಬೇಕು.
ಹ್ಞೂ
ಇದು ಜಾಬ್ಗೂ ಅರಳಿ ಮರ ಗುರುಗ್ರಹ ಅಲ್ವಾ, ಅರಳಿ ಮರ ಬಂದು ಗುರುಗ್ರಹ, ಇದು ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ವರ್ಕ್ ಆಗುತ್ತೆ.
ಹಾಂ
ಫಾರಿನಲ್ಲಿ job ಹುಡುಕ್ತಾ ಇರ್ತಾರೆ, ಫಾರಿನಲ್ಲಿ ಸಿಗುತ್ತೆ. ಎಲ್ಲೇ ಅವರು job ಹುಡುಕ್ಲಿ ಹಂಡ್ರೆಡ್ ಪರ್ಸೆಂಟ್ job ಸಿಕ್ಕುತ್ತೆ. ಮತ್ತು ಅಪ್ಲಿಕೇಶನ್ ಹಾಕ್ಬೇಕು ಇವರು. ಸುಮ್ಮನೆ ಏನೋ ಪೂಜೆ ಮಾಡ್ಬಿಟ್ಟು ಸುಮ್ಮನೆ ಇದ್ದರೆ ಯಾರು ಕಾಲ್ ಮಾಡ್ತಾರೆ ನಿಮಗೆ? ನಾವು ಅಪ್ಲಿಕೇಶನ್ ಹಾಕ್ಬೇಕಲ್ವಾ, ಪ್ರಯತ್ನ ಪಡಬೇಕು.
ಪ್ರಯತ್ನಗಳು ಪಡಬೇಕು.
ಪ್ರಯತ್ನ ಪಟ್ಟು ಈ ಪೂಜೆನ ಮಾಡಿದ್ರೆ ಇವ್ರು ಯಾರಿಗೂ ಒಂದು ರೂಪಾಯಿ ಕೊಡೋ ಥರ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ job ಸಿಗುತ್ತೆ. ಮತ್ತು ಪ್ರತಿದಿನ ಹತ್ತು ದಿನವೂ ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಬಂದರೆ ತುಂಬ ಒಳ್ಳೆಯದು. ಅರಳಿ ಮರಕ್ಕೆ ಪೂಜೆ ಮಾಡುವಾಗ ಪೂಜೆನೂ ಮಾಡ್ಬೋದು, ಇಲ್ಲ ಒಂಬತ್ತು ಪ್ರದಕ್ಷಿಣೆ ಹಾಕೊಂಬರ್ಬೋದು. ಫಸ್ಟು ನೀರು ಹಾಕಬೇಕು ಗಿಡಗಳಿಗೆ.
ಹ್ಞೂ
ನಾವು ದೈವ ಸಮಾನದ ಕೆಲವೊಂದು ಗಿಡಗಳಿದ್ದಾವೆ ನಮ್ಮ ಈ ಪ್ರಪಂಚದಲ್ಲಿ, ಅವುಗಳಿಗೆ ನಾವು ಏನೇ ಕೇಳಿದ್ರು ಕೊಡುತ್ತೆ.
ಹ್ಞೂ ಹ್ಞೂ
ಆದರೆ ಫಸ್ಟ್ ಅವುಗಳು ಏನು ಕೇಳುತ್ತೆ? ನೀರೇ ಕೇಳೋದವು, ಇನ್ನೇನು ಕೇಳಲ್ಲ. ಈಗ ನಾವು ದೇವ್ರ ಒಂಬತ್ತು ನವಗ್ರಹಗಳಿಗೆ ಒಂಬತ್ತು ನವ ಮರಗಳು ಬರುತ್ತೆ, ಅಂದರೆ ವೃಕ್ಷಗಳು. ಅದರಲ್ಲಿ ಅರಳಿ ಮರನೂ ತುಂಬ ಒಳ್ಳೆಯದು, ಜಾಬ್ಗೆ ತುಂಬ ಒಳ್ಳೆಯ ಅರಳಿ ಮರ, ತುಂಬ ಒಳ್ಳೆಯ ಎಫೆಕ್ಟ್ ಹೊಡೆಯುತ್ತೆ, ತುಂಬ ಎಫೆಕ್ಟ್ ಇವ್ರಿಗೆ ಇದು ಪರಿಪೂರ್ಣವಾಗಿ ಇವ್ರಿಗೆ ಪರಿಹಾರ ಸಿಕ್ಕುತ್ತೆ ಸರ್.
ಹ್ಞೂ ಹ್ಞೂ
ಇದು ಇದನ್ನು ಮಾಡಿಕೊಂಡ್ರೆ ನಮ್ಮ ವೀಕ್ಷಕರು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, job ಪಕ್ಕಾ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಇದು
ಸೊ ಈಗ ಆಲ್ರೆಡಿ job ಮಾಡ್ತಿರ್ತಾರೆ, ಅದರಲ್ಲಿ ಪ್ರಮೋಷನ್ಸ್ಗೆ ಏನಾನ ಇದು ಮಾಡೋರು ಇದನ್ನು ಮಾಡ್ಬೋದಾ?
ಹ್ಞೂ ಮಾಡ್ಬೋದು ಸರ್.
ಹೊಸ job ಸಿಗೋದಕ್ಕೆ ಓಕೆ, ಇರೋ ಜಾಬ್ದಲ್ಲಿ ಇದು ಸ್ವಲ್ಪ ಬೆಸ್ಟ್ಗೆ.
ಕೆಲಸದ ವಿಚಾರದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ನಮಗೆ promotion ಸಿಗಬೇಕು, ಇಲ್ಲ ಎಲ್ಲೋ ಟ್ರಾನ್ಸ್ಫರ್ ಸಿಗಬೇಕು.
ಹ್ಞೂ ಹ್ಞೂ
ಈಗ ತುಂಬ ಜನ ಟ್ರಾನ್ಸ್ಫರ್ ಕೇಳ್ತಾ ಇರ್ತಾರೆ, ಕೊಡೋದಿಲ್ಲ ಅಧಿಕಾರಿಗಳು. ಅದನ್ನು ಇದು ಜಾಬ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಬಟ್ ಪ್ರಮೋಷನ್ಗೆ ಮತ್ತು ಇದು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೂ ಇದನ್ನು ಮಾಡ್ಬೋದು ಸರ್, ಇದು ವರ್ಕ್ ಆಗುತ್ತೆ.
ಮಾಡ್ಬೋದು. ಹ್ಞೂ
ಇದು ಅಂದರೆ ಕಂಟಿನ್ಯೂಸ್ ಆಗಿ ಮಾಡಬೇಕು, ಸೆಂಟ್ರಲ್ ಬಿಡೋಂಗಿಲ್ಲ. ಬಿಟ್ಟರೆ ಮತ್ತೆ ಟೆನ್ ಡೇಸ್ ಮಾಡಬೇಕು. ಒಂದು ದಿವಸ ಮಿಸ್ ಆಯಿತು ಮತ್ತೆ ಟೆನ್ ಡೇಸ್ ಮಾಡಬೇಕು. ಮತ್ತೆ ಒಂದು ದಿವಸ ಬಿಟ್ಟು ಮಾಡಿದ್ವಿ, ಎರಡು ದಿವಸ ಬಿಟ್ಟು ಮಾಡಿದ್ವಿ, ಹಂಗೆಲ್ಲ ಮಾಡೋಂಗಿಲ್ಲ. ತುಂಬ ಜನ ಹೇಳ್ತಾರೆ ನಮ್ಮೂರಲ್ಲಿ ಮೀನು ಸಿಗಲ್ಲ ಅಂತಾರೆ. ಪಕ್ ಪ್ರಾಣಿ ಪಕ್ಷಿಗಳಿಗೆ ಕೊಡಿ, ಪಕ್ಷಿಗಳಿಗೆ ಇಟ್ಬಿಡಿ.
ಹ್ಞೂ
ಯಾವುದೇ ಒಂದು ಪಕ್ಷಿ ಬಂದು ಒಂದು ಸ್ವಲ್ಪ ಕೊ ಇದು ಮಾಡಿದ್ರೆ ಸಾಕು. ಈಗ ಯಾವುದು ಸಿಗ್ಲಿಲ್ವಾ, ಯಾವುದಾದ್ರೂ ಹಸುಗೆ ಕೊಡಿ ಆ ಊಟನ. ಬೆಳ್ಳಿ ಬಟ್ಲಲ್ಲಿ ಒಂದು ಎರಡು ಎರಡು ಡ್ರಾಪ್ ಹಾಲು ಅಷ್ಟೇ, ಆದರೆ ನಾಟಿ ಹಸುವಿನ ಹಾಲು ಇರಬೇಕು, ಪ್ಯೂರ್ ಇರಬೇಕು.
ಹ್ಞೂ ಹ್ಞೂ
ಅದನ್ನು ಹಾಕಿ ಕಸ್ತೂರಿನ ಹಾಕಿ ಸ್ವಲ್ಪ ಹಿಂಗೆ ಗ ಇದು ಮಾಡಿಬಿಟ್ಟು ರಬ್ ಮಾಡಿಬಿಟ್ಟು ದಿನಾ ಅದನ್ನು ಈ ಬೆರಳಲ್ಲೇ ಹಚ್ಕೋಬೇಕು.
ಹ್ಞೂ ಸೊ ಈ ಬೆರಳು
ಈ ಬೆರಳಲ್ಲಿ ಹಚ್ಕೊಂಡು ಈ ಬೆರಳಲ್ಲಿ ಹಚ್ಕೊಂಡು ದಿನ ಹೋಗಿದ್ದೆ ಆದರೆ ಮೂರು ತಿಂಗಳಿಗೆ ಸರ್, ಚಾಲೆಂಜ್ ಮಾಡಬಾರ್ದು, ಮೂರು ತಿಂಗಳಿಗೆ ಅವ್ರು ಎಂಥ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ
ಈಗ ಹಣಕಾಸಿನ ಅಭಿವೃದ್ಧಿ ಇಲ್ಲ, job ಸಿಗ್ತಾ ಇಲ್ಲ, ಒಂದು ಚೆನ್ನಾಗಿ ಓದ್ತಾ ಇಲ್ಲ, ಜೀವನದಲ್ಲಿ ಇವತ್ತವರೆಗೂ ಮುಂದೆ ಬಂದಿಲ್ಲ, ಇದೊಂದನ್ನು ಮಾಡಿದ್ರೆ ಸಾಕು ಸರ್ ಜನ.
ಹ್ಞೂ ಹ್ಞೂ
ಇದೊಂದು ಪುರಾತನ ವಿದ್ಯೆ, ಇವತ್ತವರೆಗೂ ಇದನ್ನು ಯಾರು ಹೇಳಿ ಹೇಳಲಿಲ್ಲ ಅಂತ ನಾನು ಎಲ್ಲೂ ಕೇಳಲಿಲ್ಲ ನಾನಿದು.
ನಿಮ್ಗೆ ಹೆಂಗಿದು ಯಾವ ಥರ ಪರಿಚಯ ಆಯಿತು ಇದು ನಿಮಗೆ?
ಸರ್ ಇದು ನಮ್ಮ ಹತ್ರ ತಾಳೆಗರಿಗಳು ಒಂದು ನಾನ್ನೂರು ಐನೂರು ವರ್ಷದ್ದು ಇದೆ ಸರ್.
ಹ್ಞೂ ಹ್ಞೂ
ನಮ್ಮ ತಾತ ಅವ್ರು ಇಟ್ಟಿದ್ದಾರೆ. ಅವ್ರು ಬಂದು ಕೈವಾರ ತಾತಯ್ಯನವರ ರೈಟ್ ಹ್ಯಾಂಡ್ ಅವರು.
ಹ್ಞೂ ಹ್ಞೂ
ಆ ತಾಳೆಗರಿಗಳಲ್ಲಿ ಪ್ರತಿಯೊಂದು ಬರೆದಿಟ್ಟಿದ್ದಾರೆ ಸರ್.
ಹ್ಞೂ
ಆಗಿನ ಆಗಿನ ಕಾಲಕ್ಕೆ ಕನ್ನಡದಲ್ಲೇ ಬರೆದಿಟ್ಟಿದ್ದಾರೆ, ಹಳಗನ್ನಡ.
ಹ್ಞೂ ಹ್ಞೂ
ಅದನ್ನು ನೋಡಿದ್ರೆ ನಾವು ಓದ್ಬೋದು.
ಹ್ಞೂ
ಆಲ್ಮೋಸ್ಟ್ ನಾನು ಅವ್ರ ಥರನೇ ಬರೀತೀನಿ ಸರ್. ಈಗ ನಾನು ಕನ್ನಡ ಬರೀತೀನಲ್ವ, ಅಷ್ಟು ನೀಟಾಗಿ ಬರೆಯಲ್ಲ. ಅವ್ರು ಹೆಂಗೆ ಗೀಚ್ಕೊಂಡು ಗೀಚ್ಕೊಂಡು ಹೋಗ್ತಾರೆ, ನಾನು ಅದೇ ಥರನೇ, ನನಗೂ ಅದೇ ಹ್ಯಾಂಡ್ ರೈಟಿಂಗೇ ಬರುತ್ತೆ ಇವಾಗಲೂ ಮಾಡೋಕ್ಕೋದ್ರೆ.
ಸೊ ಒಂದ್ಸರಿ ಆ ತಾಳೆಗರಿಗಳನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡೋಣ.
ಹ್ಞೂ ನೋಡೋಣ ಸರ್, ನಮ್ಮ ತಾತ ಅವ್ರ ಹತ್ರ ಪರ್ಮಿಷನ್ ತಗೊಳ್ತೀನಿ, ಜ್ಞಾನದಲ್ಲಿ ಕೇಳ್ತೀನಿ. ಅವ್ರೇನಾದರೂ ಓಕೆ ಅಂದರೆ ನಾನು ತಂದು ತೋರಿಸ್ತೀನಿ ಸರ್. ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ನಾನು ತಂದು ತೋರ್ಸೋಕೆ ಅದು ಆಗೋದಿಲ್ಲ ಸರ್.
ಹ್ಞೂ, ಹಂಗೆ ಮಾಡಿ. ಹಾಂ, ಸೊ ಓಕೆ.
ಹ್ಞೂ ಯಾಕಂದರೆ ಅವರು ದಿನ ನನ್ನ ಜ್ಞಾನಕ್ಕೆ ಬರ್ತಾರೆ. ಏನೇ ಇದ್ರೂ ಬಂದು ನನಗೆ ಹೋಗಲ್ಲ ಬರಲ್ಲ ಅಂತಾರೆ.
ಹ್ಞೂ
ಏ ನೋಡೋ ಇಂಥ ಜಾಗದಲ್ಲಿ ಏನೋ ನಡೀತಾ, ಏನೇ ಇದ್ರೂ ಬಂದು ನಿಂತ್ಕೊಳ್ತಾರೆ ಸರ್.
ಹ್ಞೂ
ವೈಟಿಗಿರ್ತಾರೆ ತಾತ, ಫುಲ್ಲು ತಲೆ ಕೂದಲೆಲ್ಲ ಬೆಳ್ಳಗಾಗೋಗ್ಬಿಟ್ಟಿರುತ್ತೆ, ಒಂದು ಕಡ್ಡಿ ಇಟ್ಕೊಂಡಿರ್ತಾರೆ, ಫುಲ್ ವೈಟು, ತಲೆ ಕೂದಲೆಲ್ಲ ಫುಲ್ ವೈಟು.
ಹ್ಞೂ ಹ್ಞೂ
ಅವರು ವೈಟ್ಗೆ ಕಾಣ್ತಾರೆ, ತುಂಬ ಹೈಟ್ ಏನಿಲ್ಲ.
ಹ್ಞೂ ಹ್ಞೂ
ಅಮ್ಮಮ್ಮ ಅಂದರೆ ಒಂದು ನಾಲ್ಕೂವರೆ ಐದು ಅಡಿ ಒಳಗಡೆನೇ ಇರ್ತಾರೆ.
ಹ್ಞೂ ಹ್ಞೂ
ಬಂದ್ಬಿಟ್ಟು ನಿಂತಿರ್ತಾರೆ ಎದುರಿಗೆ. ಏನೇ ಒಂದು ತೊಂದರೆ ಇರಲಿ ಸರ್, ನನಗೆ ಮುನ್ಸೂಚನೆ ಒಂದು ದಿವ್ಸಕ್ಕೆ ಮುಂಚೆ ಬಂದು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಯಾರೇ ನನ್ನ ಬಗ್ಗೆ ಏನೇ ಮಾತಾಡಲಿ, ನನ್ನ ಬಗ್ಗೆನೋ ಏನೋ ಒಂದು ಕೆಟ್ಟದ್ದೋ ಒಳ್ಳೇದೋ, ಅವ್ರು ಯಾವ ಭಾಷೆಯಲ್ಲಿ ಮಾತಾಡ್ತಾರೋ ಆ ಭಾಷೆ ನಾವು ನೀವು ಮಾತಾಡಿದಾಗ ನನ್ನ ಕಿವಿಗೆ ಬೀಳ್ತಾ ಇರುತ್ತೆ ಅದು ಬಂದು.
ಹ್ಞೂ ಸೂಪರ್.
ಹ್ಞೂ ಆಮೇಲೆ ಅವ್ರ ಮುಖಗಳು ಕೂಡ ಗೊತ್ತಾಗುತ್ತೆ, ನಮ್ಮೂರರೇನಾ, ಪಕ್ಕದೂರವರ, ಪಕ್ಕದ ಮನೆ ಪಕ್ಕದ ಮನೆಯವರ.
ಹ್ಞೂ
ನಿಂತ್ಕೊಂಡು ಮೂರು ಜನ ನಿಂತ್ಕೊಂಡು ಮಾತಾಡ್ತಾರೆ, ಮುಖಗಳು ಸಮೇತ ಕಾಣುತ್ತೆ ಅವ್ರು ಏನು ಮಾತಾಡ್ತಾ ಇದ್ದಾರೆ. ನೀಟಾಗಿ ನಾವು ಕಿವಿಗೆ ನನ್ಗೆ ನೀಟಾಗಿ ಕೇಳಿಸುತ್ತೆ, ಅಷ್ಟು ಸೂಚನೆ ಕೊಡ್ತಾರೆ ಅವ್ರು ನನಗೆ.
ಹ್ಞೂ ತುಂಬ ಚೆನ್ನಾಗಿದೆ.
ನಾನಾಗಿ ನಾನೇನು ಕೇಳಲ್ಲ ಅವ್ರಿಗೆ, ನಾನಾಗಿ ನಾನೇನು ಕೇಳಲ್ಲ.
ಹಾಂ ಹ್ಞೂ ಹ್ಞೂ
ಅಂದರೆ ಅವರು ಅವರಾಗ ಅವರೇ ಬಂದು ನನಗೆ ಜ್ಞಾನದಲ್ಲಿ ತಿಳಿಸ್ಬಿಟ್ಟು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಡೈಲಿ ಬೆಳಗ್ಗೆ ಹೊತ್ತು ಬರ್ತಾರೆ, ಒಂದು ಜ್ಞಾನ ಕೊಡ್ತಾರೆ. ಈ ಜ್ಞಾನದಲ್ಲಿ ಇಂಥದ್ದು ನೋಡೋ ಈ ಥರದ್ದು ಹಿಂಗೆ ನಡೀತಾ ಇದೆ ಅಂತಾರೆ. ಒಂದು ಐದು ನಿಮಿಷ ಹೊರ್ಟ್ಬಿಡ್ತಾರೆ.
ಅಂದರೆ ಈಗ ಸಮಾಜದಲ್ಲಿ ಏನು ನಡೀತಾ ಇದೆ ಆ ವಿಚಾರ ತಿಳಿಸ್ತಾರ, ಇಲ್ಲ ನಿಮ್ಮ ಸುತ್ತಮುತ್ತ ಇರೋ ವಿಚಾರ ತಿಳಿಸ್ತಾರೆ?
ಇಲ್ಲ, ನನ್ನ ಸುತ್ತಮುತ್ತ ಏನು ನಡೆಯುತ್ತೆ ಅದನ್ನೇ ತೋರಿಸ್ಕೊಟ್ಬಿಟ್ಟು ಹೋಗ್ತಾರೆ.
ಓಕೆ ಓಕೆ
ನಾನು ಅವ್ರನ್ನ ನಾನು ಇವತ್ತವರೆಗೂ ಸಮಾಜದಲ್ಲಿ ಏನು ನಡೆಯುತ್ತೆ ಅಂದರೆ ಜ್ಞಾ ಕಾಲಜ್ಞಾನ ನಮಗೂ ಗೊತ್ತಾಗುತ್ತೆ.
ಹ್ಞೂ
ಅವರು ಬೇಕು ಕೇಳಿದ್ರೆ ಅವರು ತಿಳಿಸ್ಕೊಡ್ತಾರೆ. ಬಟ್ ನಾನು ಅಂಥದಕ್ಕೆಲ್ಲ ಅವ್ರನ್ನ ಯೂಸ್ ಮಾಡಲ್ಲ.
ಹ್ಞೂ
ಒಳ್ಳೇದಕ್ಕೆ, ತುಂಬ ಒಳ್ಳೇದಕ್ಕೆ. ಇಲ್ಲ ನಮ್ಮ ಅಕ್ಕಪಕ್ಕ ಏನಾದರೂ ನಡೀತಾ ಇದ್ರೆ ಅವರೇ ಬಂದು ತಿಳಿಸ್ಕೊಟ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ ಸೊ ಇದೊಂದು ಸ್ವಲ್ಪ ಪ್ಲಸ್ ಇದೆ ನಿಮಗೆ.
ಹ್ಞೂ
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಉದ್ಯೋಗ ಸಾಕಷ್ಟು ವಿದ್ಯಾವಂತರು ಓದಿದ್ದಾದಮೇಲೆ ಒಳ್ಳೆ job ಗೆ ನಾವು ಹೋಗಬೇಕು, ಸೇರಬೇಕು ಅಂತ ಪ್ರಯತ್ನಗಳು ಪಡ್ತಾನೆ ಇರ್ತಾರೆ, ಅಪ್ಲಿಕೇಶನ್ಸ್ಗಳಾಗ್ತಾನೆ ಇರ್ತಾರೆ. ಬಟ್ ಎಲ್ಲ ಕಡೆ ಅಂದ್ಕೊಂಡಿದ್ದಷ್ಟು ಒಳ್ಳೆ job ಸಿಗಲ್ಲ, ರಿಜೆಕ್ಟ್ಗಳಾಗ್ತವೆ. ಫೈನಲ್ ನಾವು ಓದಿರೋದೇ ಒಂದಿರುತ್ತೆ, ಮತ್ತು job ಇಲ್ಲಿ ಹೊಟ್ಟೆಪಾಡಿಗೋಸ್ಕರ ಯಾವುದೋ ಒಂದು ಮಾಡಬೇಕಲ್ಲ ಅಂತ ಹೋಗಿ ಸೇರ್ಕೋತೀವಿ ಕೆಲವು ಸರಿ. ಬಟ್ ಅದೇ ಪರ್ಮನೆಂಟ್ ಆಗಿಬಿಡುತ್ತೆ, ಅಲ್ಲಿಂದ ಬದಲಾಯಿಸ್ಕೊಳ್ಳೋಕ್ಕೆ ಆಗಲ್ಲ. ಇಲ್ಲಾಂದರೆ ಎಲ್ಲಿ ನಾವು job ಮಾಡ್ತಾ ಇರ್ತೀವಿ ಅದರಲ್ಲಿ ಇನ್ನು ಸ್ವಲ್ಪ ಹೈಯರ್ ಪೊಸಿಷನ್ಗೆ ನಾವು promotion ಬೇಕು ಅಂದರೆ, ಸೊ ಅಲ್ಲಿ ಕೂಡ ಈ ಒಂದು ವಿದ್ಯೆ ಏನು ಹೇಳಿದ್ರು ramesh sharma ಅವರು, ಸೊ ಈ ವಿದ್ಯೆ ಇದಕ್ಕೆ job ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಇದು ಸಪೋರ್ಟ್ ಮಾಡುತ್ತೆ. ಇದನ್ನು ಬಳಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಅವರು ಏನು ಬಯಕೆ ಇರುತ್ತೆ ಉದ್ಯೋಗದಲ್ಲಿ, ಆ ಒಂದು ಬಯಕೆನ ಅವರು ನೆರವೇರಿಸ್ಕೊಳ್ಬೋದು ಅಂತ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಡೈರೆಕ್ಟ್ ಅವ್ರ ಜೊತೆ ಮಾತಾಡಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.